koppala ದ ಗಂಗಾವತಿಯಲ್ಲಿ ಮತ್ತೊಂದು ಅಕ್ರಮ ಅಕ್ಕಿ ಸಾಗಾಟ ಪ್ರಕರಣ ಪತ್ತೆಯಾಗಿದೆ. ಅನ್ನಭಾಗ್ಯ ಅಕ್ಕಿಯನ್ನ ವಿದೇಶಕ್ಕೆ ರಫ್ತು ಮಾಡ್ತಾ ಇದ್ದಾರೆ. ರಫ್ತು ಮಾಡುವ ಬೆನ್ನಲ್ಲೇ ಮತ್ತೊಂದು ಕೇಸ್ ಇದು. ಯಾಕಂದ್ರೆ ಆಲ್ರೆಡಿ ಬಹಳ ಕೇಸಸ್ಗಳಾಗಿದ್ದಾವೆ ಹಿಂಗೆ. ಅನ್ನಭಾಗ್ಯ ಅಕ್ಕಿ ಸಾಗಿಸ್ತಾ ಇದ್ದ ಗೂಡ್ಸ್ ವಾಹನವನ್ನ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಆಹಾರ ಇಲಾಖೆ ಅಧಿಕಾರಿಗಳಿಂದ ಮೂವತ್ತು ಪಾಕೆಟ್ ಅನ್ನಭಾಗ್ಯ ಅಕ್ಕಿ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಗಂಗಾವತಿ ನಗರದ ಚಂದ್ರಹಾಸ ಚಿತ್ರಮಂದಿರ ಬಳಿ ರೇಡ್ ಮಾಡಿದ್ದಾರೆ. ಗೂಡ್ಸ್ ವಾಹನವನ್ನ ವಶಕ್ಕೆ ಪಡಿಸಿಕೊಂಡು ತನಿಖೆ ನಡೆಸ್ತಾ ಇದ್ದಾರೆ ಪೊಲೀಸರು. ಸರ್ಕಾರಿ ಗೋದಾಮಿನಲ್ಲಿ ಅನ್ನಭಾಗ್ಯ ಅಕ್ಕಿ ಕಳ್ಳ ಸಾಗಣೆ ಹಿನ್ನೆಲೆಯಲ್ಲಿ ಸೀಸ್ ಮಾಡಿದ್ದ ಗೋದಾಮನ್ನ ಪರಿಶೀಲನೆ ಮಾಡಿದ್ದಾರೆ ಆಹಾರ ಇಲಾಖೆ ಡಿಡಿ ಅವರು. ಗೋದಾಮಿನಲ್ಲಿರುವಂತಹ ಸ್ಟಾಕ್ ಅನ್ನ ಪರಿಶೀಲಿಸಿದ್ದಾರೆ ಆಹಾರ ಇಲಾಖೆಯ ಆಹಾರ ಇಲಾಖೆಯ ಉಪನಿರ್ದೇಶಕ ಸೋಮಶೇಖರ್ ಬಿರಾದಾರ್. koppala ಜಿಲ್ಲೆಯ ಗಂಗಾವತಿ ನಗರದಲ್ಲಿ ಈ ಸರ್ಕಾರಿ ಗೋದಾಮಿದೆ. ಮತ್ತಷ್ಟು ಮಾಹಿತಿ ನಾಗರಾಜ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ನಾಗರಾಜ್, ಬಹಳ ರಿಪೀಟ್ ಆಗ್ತಾ ಇದೆ ಈಗ, ವಿದೇಶಗಳಿಗೆ ರಫ್ತಾಗ್ತಿದೆ ಅಂತ ಹೇಳಿದ್ರೆ ಬಹಳ ದೊಡ್ಡ ಮಟ್ಟದ ಒಂದು ಜಾಲ ಇಲ್ಲಿ ಕೆಲಸ ಮಾಡ್ತಿದೆ ಅನ್ನುವಂಥ ಅನುಮಾನ ಇದೆ. ಅಧಿಕಾರಿಗಳ ಒಂದು ಬೆಂಬಲ ಇಲ್ಲದೆ, ಕುಮ್ಮಕ್ಕಿಲ್ಲದೆ ಇದನ್ನ ನಡಿಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಪ್ರಶ್ನೆ ಜನರು ಕೇಳ್ತಾ ಇದ್ದಾರೆ. ಹಾಗಾಗಿನೇ ಇದಕ್ಕೆ ಕಡಿವಾಣ ಹಾಕೋದು ಯಾವಾಗ ಶಾಶ್ವತವಾಗಿ ಅನ್ನೋದು?
ಆ ಪ್ರಭು, ಖಂಡಿತವಾಗ್ಲೂ ಕೂಡ ಏನಂದ್ರೆ koppala ಜಿಲ್ಲೆಯ ಗಂಗಾವತಿಯಲ್ಲಿ ಬಹಳಷ್ಟು ಏನಂದ್ರೆ ಏನು ಆ ಅನ್ನಭಾಗ್ಯ ಅಕ್ಕಿಯನ್ನ ಸ್ವತಃ ನಾಲ್ಕು ದಿನಗಳ ಹಿಂದೆ ಆ ಅಧಿಕಾರಿಗಳು ಮತ್ತು ಅದರ ಜೊತೆಗೆ ಗ್ಯಾರಂಟಿ ಯೋಜನಾ ಅನುಷ್ಠಾನದ ಆ ಸಮಿತಿಯವರು ದಾಳಿ ಮಾಡಿದಾಗ ಬರೋಬ್ಬರಿ ಏನಂದ್ರೆ ಸರ್ಕಾರಿ ಗೋದಾಮಿನಲ್ಲಿ ಮುನ್ನೂರು ಕ್ವಿಂಟಲ್ಗಿಂತ ಹೆಚ್ಚು ಏನಂದ್ರೆ ಅನ್ನಭಾಗ್ಯ ಅಕ್ಕಿಯನ್ನ ವಶಪಡಿಸಿಕೊಳ್ಳಲಾಗಿತ್ತು. ಇದನ್ನ ಜಾಲ ತೆಗೆದು ನೋಡಿದಾಗ ಈ ಅನ್ನಭಾಗ್ಯ ಅಕ್ಕಿಯನ್ನ ಲಾರಿಗಳ ಮುಖಾಂತರ ಜೊತೆಗೆ ಬೇರೆ ಬೇರೆ ರಾಜ್ಯದ ಮುಖಾಂತರ ದುಬೈಗೆ ಕಳಿಸಲಾಗ್ತಾ ಇದೆ ಅಂತೇಳಿ ಒಂದು ಆ ಏನಾದ್ರು ಒಂದು ಸತ್ಯವನ್ನ ಸ್ವತಃ ಅಧಿಕಾರಿಗಳು ಆ ಬಹಿರಂಗ ಪಡಿಸಿದ್ರು. ಅದ್ರ ಜೊತೆಗೆ ಇದನ್ನ ಕಂಡದಂತಹ ಸ್ವತಃ ರಾಜ್ಯ ಸರ್ಕಾರ ಕೂಡ ಶಾಕ್ ಆಗಿತ್ತು. ಅದ್ರ ಜೊತೆಗೆ ಏನಂತಂದ್ರೆ ಏನು ಕಳೆದ ಏನು ಸರ್ಕಾರಿ ಗೋದ ಗಂಗಾವತಿಯ ಸರ್ಕಾರಿ ಗೋದಾಮಿನ ವ್ಯವಸ್ಥಾಪಕ ವ್ಯವಸ್ಥಾಪಕರಾಗಿದ್ದ ಸೋಮಶೇಖರವನ್ನ ಅಮಾನತು ಮಾಡಲಾಗಿತ್ತು. ಅದರ ಬೆನ್ನಲ್ಲೇ ಸ್ವತಃ ಇದೀಗ ಏನು ಆ ಈಗ ಏನ್ ಸ್ಟಾಕ್ ಸ್ಟಾಕ್ ಅನ್ನ ಅದ್ರ ಜೊತೆಗೆ ಏನು ಸರ್ಕಾರಿ ಗೋದಾಮಿನಲ್ಲಿ ಅನ್ನಭಾಗ್ಯ ಅಕ್ಕಿಯನ್ನ ಸ್ಟಾಕ್ ಮಾಡ್ಲಿತ್ತು. ಅದ್ರ ಜೊತೆಗೆ ರೈ ಕೆಲವೊಬ್ರು ರೈಸ್ ಮಿಲ್ ಮಾಲೀಕರು ಅದನ್ನ ಸ್ಟಾಕ್ ಮಾಡಿ ಅಲ್ಲಿಂದ ಮಾರಾಟ ದುಬೈಗೆ ಕಳಿಸಲಾಗ್ತಾ ಇತ್ತು. ಅದ್ರ ಜೊತೆಗೆ ಮಾರಾಟ ಮಾಡ್ತಾ ಇದ್ರು ಅಂತೇಳಿ ಪ್ರಕರಣ ಕೂಡ ನಾಲ್ಕು ಜನರ ಮೇಲೆ ಪ್ರಕರಣ ದಾಖಲಾಗಿತ್ತು. ಅದ್ರ ಬೆನ್ನಲ್ಲೇ ಇದೀಗ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಬೇರೆ ಬೇರೆ ಏನು ಗಂಗಾವತಿ ಜಿಲ್ಲೆಯ ಬೇರೆ ಬೇರೆ ಕಡೆ ಅನಧಿಕೃತವಾಗಿ ಏನು ಅನ್ನಭಾಗ್ಯ ಅಕ್ಕಿಯನ್ನ ಏನು ಕಳ್ಳ ಸಾಗಾಣಿಕೆ ಮಾಡಾಕ್ತಿತ್ತು ಗೂಡ್ಸ್ ವಾಹನಗಳನ್ನ ಅವನ್ನೆಲ್ಲ ಹಿಡಿದು ಮತ್ತು ಕೇಸ್ ದಾಖಲಿಸುವಂತ ಕೆಲಸ ಕೆಲಸ ಆಹಾರ ಇಲಾಖೆ ಅಲ್ಲಿನ ಶಿರಸ್ತರಂತ ಸುಹಾಸ್ ಯರಸೀಮಿ ಅವರು ಮಾಡ್ತಾ ಮಾಡ್ತಾ ಇರೋದು.
ಓಕೆ
ಅದ್ರ ಜೊತೆಗೆ ಅಂದ್ರೆ ಇನ್ನೊಂದು ವಿಚಾರ ಏನಂತಂದ್ರೆ ಸ್ವತಃ ಈಗ ಉಪನಿರ್ದೇಶ ಏನು ಇದೆಲ್ಲಾ ಪ್ರಕರಣ ದುಬೈಗೆ ಹೋಗ್ತಾ ಇತ್ತು ಅಕ್ಕಿ, ಆ ಕಾರಣಕ್ಕಾಗಿ ಉಪನಿರ್ದೇಶಕರಾದಂತ ಏನು ಈಗ ಸೋಮಶೇಖರ್ ಬಿರಾದವ್ರು ನಿನ್ನೆ ಹೋಗಿ ಪರಿಶೀಲನೆ ಮಾಡಿದ್ರು. ಅವರನ್ನೇ ಸ್ವತಃ ಏನಂದ್ರೆ ಆ ಕೆಲಸದಿಂದ ಹುದ್ದೆಯಿಂದ ಬಿಡುಗಡೆಗೊಳಿಸಲಾಗಿದೆ. ಅಂದ್ರೆ ನಿಮ್ಮ ಎಲ್ಲ ಅನ್ನಭಾಗ್ಯ ಅಕ್ಕಿಯನ್ನ ನಿಮ್ಮಿಂದ ಹೋಗ್ತಾ ಇತ್ತು ಮತ್ತು ನಿಮ್ಮ ನಿರ್ಲಕ್ಷ್ಯದಿಂದಾಗಿ ಮತ್ತು ಅದರಲ್ಲಿ ನೀವು ಕೂಡ ಇನ್ವಾಲ್ವ್ ಆಗಿದ್ರಿ, ಆ ಕಾರಣಕ್ಕಾಗಿ ದುಬೈಗೆ ಹೋಗ್ತಾ ಇತ್ತು, ಅದನ್ನ ನೀವು ಕೂಡ ಭಾಗಿಯಾಗಿದ್ರಿ ಅಂತೇಳಿ ಸ್ವತಃ ಸರ್ಕಾರ ಅವರು ಸರ್ಕಾರ ಇದೀಗ ಉಪನಿರ್ದೇಶಕರಂತ ಸೋಮಶೇಖರ್ ಬಿರಾದವರವ್ರನ್ನ ತಮ್ಮ ಹುದ್ದೆಯಿಂದ ಬಿಡುಗಡೆಗೊಳಿಸಿ ಮೂಲ ಹುದ್ದೆಯಾದಂತ ಜಿಲ್ಲಾ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಅವರನ್ನ ಮೂಲ ಹುದ್ದೆಗೆ ನಿಯೋಜನೆ ಮಾಡಿರೋದು.
Yes,
ಒಟ್ಟಾರೆ ಇವತ್ತು ಸರ್ಕಾರ ಕೂಡ ಗಂಭೀರವಾಗಿ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿರುವುದು. ಪ್ರಭು.
thank you Nagaraj ಮಾಹಿತಿಗಾಗಿ.